ಒಬ್ಬ ಡಿಸಿಎಂ ಆಗುವಂತಹ ಒಂದು ಅನುಭವ ಮತ್ತು ಆ ಒಂದು ಚರಿಷ್ಮಾ ಇದೆ ಅನ್ನೋದಾದ್ರೆ why not? ಸಿದ್ದರಾಮಯ್ಯನವರ ಪುತ್ರ ಆದ ಮಾತ್ರಕ್ಕೆ ಆಗಬಾರ್ದು ಅಂತ ಏನಿಲ್ಲ. But it is too early ಅಂತ ಅನಿಸ್ತಾ ಇದೆ.
hmm
Next doctor G Parameshwar. Doctor G Parameshwar ಅವರು ಈ ಹಿಂದೆನೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇವರು ಉಪಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಸೊ ಮತ್ತೆ ಅವರನ್ನ ಡಿಸಿಎಂ ಮಾಡಿದರೆ ಅದು ನೀವು ದಲಿತ ಸಮಾಜಕ್ಕೆ ಕೊಡುವಂತ ಅತ್ಯುನ್ನತ ಕೊಡುಗೆ ಅಂತ ಯಾರು ಏನು ಭಾವಿಸಲ್ಲ. ಏಕೆಂದ್ರೆ ಎಲ್ಲರೂ ಕೇಳ್ತಾ ಇರೋದು ನಮ್ಮನ್ನು ಮುಖ್ಯಮಂತ್ರಿ ಮಾಡಿ ಅಂತ.
ಹ್ಮ್
ಸುಮಾರು ದಲಿತರು ಮತ್ತು ಮುಸಲ್ಮಾನರು 90% ವೋಟ್ ಮಾಡಿದ್ದಾರೆ ಕಾಂಗ್ರೆಸ್ಗೆ. ಹೀಗಾಗಿ ಎಲ್ಲರಿಗಿಂತ ಹೆಚ್ಚು ಡಿಸರ್ವ್, ಎಲ್ಲರಿಗಿಂತ ಜಾಸ್ತಿ ಅರ್ಹತೆ ಅವರಿಗಿದೆ ಅಂತ. ಸೊ ನೀವು ಅವ್ರನ್ನ ಡಿಸಿಎಂ ಮಾಡೋದ್ರಿಂದ ಅದು ತುಂಬಾ ದೊಡ್ಡದಾದಂತಹ ಏನು ಆ ಕಮ್ಯುನಿಟಿಗೆ ನೀವು ಕೊಡ್ತಾ ಇರುವಂತಹ ಕೊಡುಗೆ ಆಗ್ಲಿಕ್ಕಿಲ್ಲ. ನೆಕ್ಸ್ಟ್ MB ಪಾಟೀಲ್ರು ನೋಡಿ, ಈ ಹಿಂದೆ ಮೂವರು DCMಗಳನ್ನ ಮಾಡಿದ್ರು. ಬೊಮ್ಮಾಯಿ ಅವರ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಮೂವರು DCMಗಳನ್ನ ಮಾಡಿದ್ರು. ಒಬ್ಬ ಅಶ್ವಥ್ ನಾರಾಯಣ್ ಒಕ್ಕಲಿಗ ಸಮುದಾಯ, ಗೋವಿಂದ ಕಾರಜೋಳ ದಲಿತ ಸಮುದಾಯ ಮತ್ತು ಸವದಿ ಅವ್ರನ್ನ ಮಾಡಿದ್ರು ಲಿಂಗಾಯತ ಕಮ್ಯುನಿಟಿಯಿಂದ. ಅವರು ಎಷ್ಟು ಮಟ್ಟಿಗೆ ಡಿಫ್ರೆನ್ಸ್ ಮಾಡಿದ್ರು, ಅವರು ಎಷ್ಟರ ಮಟ್ಟಿಗೆ ಆ ಕಮ್ಯುನಿಟಿಗಳ ಲೀಡರ್ ಆಗಿ ಎಮರ್ಜ್ ಆದ್ರು, ಎಷ್ಟರ ಮಟ್ಟಿಗೆ ಅವರು 2023ರ ಚುನಾವಣೆಯಲ್ಲಿ ವೋಟ್ಗಳನ್ನ ಗ್ರ್ಯಾಬ್ ಮಾಡಿದ್ರು ಅಂತ ಕೇಳಿದ್ರೆ ಅದು ಅಂಥ ದೊಡ್ಡ ಇಂಪ್ಯಾಕ್ಟ್ ಆಗಲಿಲ್ಲ. ಬಟ್ ಇದು ಕಮ್ಯುನಿಟಿಗಳನ್ನ ಸೆಳೆಯೋದಕ್ಕಲ್ಲ, ಒಂದು ಜಸ್ಟಿಫಿಕೇಶನ್, ಸಾಮಾಜಿಕ ನ್ಯಾಯ ಅಷ್ಟೇ. ಕಾಂಗ್ರೆಸ್ ಅಂದ್ರೆ ಸಾಮಾಜಿಕ ನ್ಯಾಯ. ಸೊ ಸಾಮಾಜಿಕ ನ್ಯಾಯಕ್ಕಾಗಿ MB Patil ಅವರು ಲಿಂಗಾಯತ ಸಮುದಾಯದ ಒಬ್ಬ ನಾಯಕ. ಅದರ್ವೈಸ್ ಆಲ್ಸೋ ಅವರು ಕೊಟ್ಟಂತಹ ಖಾತೆಗಳನ್ನು ತುಂಬ ಸಮರ್ಥವಾಗಿ ನಿಭಾಯಿಸ್ತಾರೆ, ಅವರಿಗೆ ಆ ಕ್ವಾಲಿಟಿ ಇದೆ ಮತ್ತು ಅವರು ಕೂಡ ಮುಂದಿನ ದಿನಗಳಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗುವಷ್ಟು ಒಂದು ನಾಯಕತ್ವ ಗುಣ ಇರುವಂತಹವರು. ಆದರೆ ಈ ಬಾರಿ ಅವರನ್ನ ಉಪಮುಖ್ಯಮಂತ್ರಿ ಮಾಡ್ಬೋದು ಒಂದು ವೇಳೆ ಮುಖ್ಯಮಂತ್ರಿಯಾಗಿ dk shivakumar ಅವರು ಬಂದರೆ.
ಹ್ಮ್
ಇನ್ನು ಜಮೀರ್ ಅಹಮದ್ ಖಾನ್ ತುಂಬಾ ಓಡ್ತಾ ಇರುವಂತಹ ಹೆಸರು. ಯಾಕೆ ಅಂತಂದ್ರೆ ಮುಸ್ಲಿಂ ಕಮ್ಯುನಿಟಿ ತುಂಬಾ 90% ಕಾಂಗ್ರೆಸ್ಗೇನೆ ವೋಟ್ ಹಾಕೋದು ಈಗ ಆಸ್ if ನಾವು ಗೊತ್ತಿಲ್ಲ, ಬಿಹಾರ್ ತರ ಮುಂದಿನ ದಿನಗಳಲ್ಲಿ BJP ಕೂಡ ಮುಸ್ಲಿಂ ಸಮುದಾಯಗಳನ್ನ ಪೆನೆಟ್ರೇಟ್ ಮಾಡಿ ಅವುಗಳನ್ನು ಕೂಡ ಗ್ರ್ಯಾಬ್ ಮಾಡಬಹುದೇನೋ ಗೊತ್ತಿಲ್ಲ. ಬಟ್ ಆಸ್ if ನಾವು ಈ ಚುನಾವಣೆಯಲ್ಲಿ ಡೆಫಿನೆಟ್ಲಿ ಮುಸಲ್ಮಾನ ಸಮುದಾಯ ಕಾಂಗ್ರೆಸ್ ಜೊತೆಗೆ ಹೋಗಿದೆ. ಹಾಗಾಗಿ ಅವರ ಪ್ರತಿನಿಧಿಯಾಗಿ ಜಮೀರ್ ಅಹಮದ್ ಖಾನ್ ಅವರನ್ನು ಕೂಡ DCM ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಇವೆಲ್ಲ ಯಾವಾಗ ಸಾಧ್ಯ ಅಂತಂದರೆ ಒಂದು ವೇಳೆ dk shivakumar ಅವರು ಮುಖ್ಯಮಂತ್ರಿ ಆದರೆ. ಸೊ dk shivakumar ಅವರು ಮುಖ್ಯಮಂತ್ರಿ ಆಗದರೆ ಒಂದು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಅಡಿಯಲ್ಲಿ ಮತ್ತು ಸಿದ್ದರಾಮಯ್ಯನವರಿಗೆ ಸಹ್ಯವಾಗಬಹುದಾದಂತಹ ಅವರದೇ ಬಣದ ಈ ನಾಯಕರುಗಳನ್ನ DCM ಮಾಡೋದರ ಮೂಲಕ ಅವರಿಗೆ ಒಂದು ಸೂಕ್ತವಾದಂತಹ ನ್ಯಾಯವನ್ನು ಒದಗಿಸಬಹುದು ಅಂತ. ಇನ್ನು ಸತೀಶ್ ಜಾರಕಿಹೊಳಿ ಅವರು ಡೆಫಿನೆಟ್ಲಿ ಅವರು 2028ಕ್ಕೆ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಹೇಳಿರೋದ್ರಿಂದ ಅವರನ್ನ ಈಗ ಪರಿಗಣಿಸೋದು ಸ್ವಲ್ಪ ಕಷ್ಟ ಆಗಬಹುದು.
ಈ ಈಕ್ವೇಶನ್ಸ್ ಮತ್ತೆ ಬದಲಾಗಬಹುದು. ಒಂದು ವೇಳೆ dk shivakumar ಅವರು ಮುಖ್ಯಮಂತ್ರಿ ಆಗದೆ ಅವರನ್ನ 2028ಕ್ಕೆ ನೀನೇ ಹೋಲ್ ಅಂಡ್ ಸೋಲ್ ರೆಸ್ಪಾನ್ಸಿಬಲ್, ಬೇಕಾದ್ರೆ ನೀನು ಗೆಲ್ತೀಯೋ ಸೋಲ್ತೀಯೋ ನೀನೇ ಮುಖ್ಯಮಂತ್ರಿ, you lead the party ಅಂತ ಅಂದರೆ ಆ ಕತೆ ಬೇರೆ. ಸೊ ಇದು ಈಗ ಇರುವಂತಹ ಕೆಲವೊಂದು ಈಕ್ವೇಶನ್ಸ್, ಈ ರೀತಿಯಾದಂಥ ಒಂದು ಪ್ಲಾನ್ ರೆಡಿ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದಿಷ್ಟು ಈ ಒಂದು ಸಿಎಂ ಬದಲಾವಣೆ ಆದರೆ ಆಗಬಹುದಾದಂತಹ ಕೆಲವೊಂದು ರಾಜಕೀಯವಾದಂತಹ ಬದಲಾವಣೆಗಳು. ಓಕೆ,
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಈ ಮಧ್ಯೆ ಹಲವರು ಹಲವು ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಈ ಬ್ರೇಕ್ಫಾಸ್ಟ್ Politics ಗೆ ಸಂಬಂಧಪಟ್ಟಂತೆ, ನಾಯಕತ್ವ ಬದಲಾವಣೆಗೆ ಸಂಬಂಧಪಟ್ಟಂತೆ ಈಗಲೂ ಕೂಡ ಸ್ಟೇಟ್ಮೆಂಟ್ಸ್ ಬರ್ತಾನೆ ಇದ್ದಾವೆ. dksuresh ಮಾತಾಡಿದ್ದಾರೆ ಮತ್ತು ಜೇವರ್ಗಿ ಶಾಸಕರಾದಂತಹ ಅಜಯ್ ಧರ್ಮಸಿಂಗ್ ಅವರು ಮಾತಾಡಿದ್ದಾರೆ. ಬನ್ನಿ, ಯಾರ್ಯಾರು ಏನೇನು ಮಾತಾಡಿದ್ದಾರೆ ನೋಡೋಣ ಕ್ವಿಕ್ ಆಗಿ.
ಎಲ್ಲವೂ ಕೂಡ ಸುಸೂತ್ರವಾಗಿ ಆಗ್ತಾ ಇದೆ. ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದೆ, ನಾಳೆನೂ ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ. ಎಲ್ಲ ಒಂದ್ ಹಂತಕ್ಕೆ ಬರುತ್ತೆ. ಹೈಕಮಾಂಡ್ ಸೂಕ್ತ ಸಮಯದಲ್ಲಿ ಸೂಕ್ತ ತೀರ್ಮಾನ ತಗೊಳುತ್ತೆ. ಅದಕ್ಕೆ ರಾಜಕೀಯವಾಗಿ ಹೇಳೋದಕ್ಕಿಂತ ಮುಖ್ಯವಾಗಿ ಯಾರ್ಯಾರು ಯಾವ ಸಂದರ್ಭದಲ್ಲಿ ಮಠ ಬಳಸ್ಕೊಂಡಿದ್ದಾರೆ ಅನ್ನೋದು ಈ ರಾಜ್ಯದ ಜನರಿಗೆ ಗೊತ್ತಿದೆ. ಹಾಗಾಗಿ ನಾನೇನು ಹೆಚ್ಚಿಗೆ ಹೇಳ್ಬೇಕಂತ ಅವಶ್ಯಕತೆ ಇಲ್ಲ. ಸಿಎಂ ಕುರ್ಚಿ 28 ಏನು 28 ಆದ್ಮೇಲೂ ಇರ್ತದೆ, ಅದೆಲ್ಲೂ ಹೋಗೋದಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇರೋವರೆಗೂ ಸಿಎಂ ಕುರ್ಚಿ ಇದ್ದೇ ಇರುತ್ತೆ.
ಅಂದ್ರೆ ಸರ್, ಈಗ dk shivakumar ಅವರು ಸಿಎಂ ಆಗುವ ಕಾಲ ಹತ್ರಕ್ಕೆ ಬರ್ತಿದೆ.
ಕಾದ್ ನೋಡೋಣ.
ಮೊನ್ನೆ ತಾನೇ ಮಾನ್ಯ ಮುಖ್ಯಮಂತ್ರಿ ಅವರು, ಉಪಮುಖ್ಯಮಂತ್ರಿ ಅವರು ಸೇರಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಲ್ಲವನ್ನು ಹೈಕಮಾಂಡ್ ಕೈಯಲ್ಲಿದೆ, ಅವರ ಅಂಗಳದಲ್ಲಿದೆ ಅಂತ. ಈಗ ಬಹುಶಃ ನಿನ್ನೆ ಸಾಯಂಕಾಲ ಕೂಡ ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಎಲ್ಲರೂ ಸೇರಿ ಒಂದು ಮೀಟಿಂಗ್ ಕೂಡ ಮಾಡಿದ್ದಾರೆ. ಇವಾಗ ಇರ್ತಕ್ಕಂತ ಏನ್ ಮಾಡ್ಬೇಕು ಅಂತ ಒಂದು ಸರಿಯಾದ ರೀತಿಯಿಂದ ಒಂದು ತೀರ್ಮಾನ ತಗೊಳ್ತಾರೆ. ಈಗಂತೂ ಬಹುಶಃ ಎಲ್ಲ ನಾವು ಟಿವಿಯಲ್ಲಿ, ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ದಿನನಿತ್ಯ ಎದ್ದೇ ಬರ್ತಾ ಇತ್ತು. ಇವಾಗ ಈ ಒಂದು ಸೆಷನ್ ಮುಗಿಯೋವರೆಗೆ, ಪಾರ್ಲಿಮೆಂಟ್ ಸೆಷನ್ ಕೂಡ 19ನೇ ತಾರೀಕು ಮುಗೀತದೆ, ಮತ್ತೆ ನಮ್ಮ ಅಸೆಂಬ್ಲಿ ಸೆಷನ್ ಕೂಡ 19ನೇ ತಾರೀಕು ಮುಗೀತದೆ. ಅವಾಗ ತನಕ ಇದ್ರ ಬಗ್ಗೆ ಏನು ಮಾತುಕತೆ ಆಗಲ್ಲ ಅಂತ ನನ್ನ ಅನಿಸಿಕೆ.
ಸರ್, ಈಗ ಸರ್.
ಅದಾದ್ಮೇಲೆ ಆಗುತ್ತೆ ಸರ್ ಹಾಗಾದ್ರೆ?
ಎಸ್, ಅಧಿವೇಶನ ಆಗೋವರೆಗೂ ಇದ್ರ ಬಗ್ಗೆ ಏನು ಮಾತುಕತೆ ನಡೆಯಲ್ಲ. ನಾನು ಹೇಳಿಲ್ವಾ, ಅಧಿವೇಶನದವರೆಗೆ ಒಟ್ಟಾಗಿದ್ದೇವೆ ಎನ್ನುವಂತಹ ಒಂದು ಫಾರ್ಮ್ಯುಲಾ ಇವ್ರದ್ದಷ್ಟೇ. ಏನ್ರಿ ಅಜಯ್ ಧರ್ಮ್ ಸಿಂಗ್ ಏನು ಹೈಕಮಾಂಡಾ?
ಅಂತ ಸಿದ್ದರಾಮಯ್ಯನವರು ಗರಂ ಆಗಿದ್ದಾರೆ ಅವ್ರ ಸ್ಟೇಟ್ಮೆಂಟ್ಗೆ. ಇನ್ನು DK Suresh ಅವರು ಸೂಕ್ತ ಕಾಲದಲ್ಲಿ ಸೂಕ್ತವಾದ ನಿರ್ಧಾರವನ್ನು ಸುಸೂತ್ರವಾಗಿ ತಗೊಳ್ಳುತ್ತಾರೆ ಅಂತ ತುಂಬಾ ಕಾನ್ಫಿಡೆನ್ಸ್ ಇದೆ ಅವರ ಮಾತಿನಲ್ಲಿ. ಅದರ ಟೋನ್ ಚೇಂಜ್ ಆಗಿದೆ. ಇಂದೇ ಆಗ್ಬೇಕು, ಇವತ್ತೇ ಆಗ್ಬೇಕು, 4 ದಿನದಲ್ಲೇ ಆಗ್ಬೇಕು, ಈ ತಿಂಗಳಲ್ಲೇ ಆಗ್ಬೇಕು, ಡಿಸೆಂಬರಲ್ಲೇ ಆಗ್ಬೇಕು ಅಂತಿದ್ದವರು ಸೂಕ್ತ ಸಮಯದಲ್ಲಿ ಹೈಕಮಾಂಡ್ ತೀರ್ಮಾನ ತೆಗೆದುಕೊಳ್ಳುತ್ತದೆ. ಅವ್ರಿಗೇನಾದ್ರೂ ಹೇಳಿರಬಹುದು. ಯಾಕಂದ್ರೆ ನೀವು ಯಾವುದೇ ಆಗ್ಲಿ ಇವಾಗ ಡಿಮಾಂಡ್ ಇಲ್ಲದೆ ಸಪ್ಲೈ ಆಗಲ್ವಲ್ಲ.
ನಿಜ ಮೇಡಮ್.
ಯಾವ್ದಾದ್ರೂ ಒಂದು ವಸ್ತಿಗೆ ಬೇಡಿಕೆ ಕ್ರಿಯೇಟ್ ಆದಾಗ್ಲೇನೆ ಪೂರೈಕೆ ಆಗೋದು. ಹಾಗಾಗಿ ಈ ಬೇಡಿಕೆ ಅನ್ನೋದು ಆಗಾಗ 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 ಒತ್ತಾಯಪೂರ್ವಕವಾಗಿ ಒತ್ತಡ ಹೇರ್ತಾ ಇದ್ರೆ ಆ ಕಡೆಯಿಂದ ಪೂರೈಸುವಂತಹ ವಿಚಾರಗಳು ಮುನ್ನೆಲೆಗೆ ಬರ್ತವೆ, ಇಲ್ದಿದ್ರೆ ಬರಲ್ಲ. ಹಾಗಾಗಿ ಇದು ಒಂದು ಅಟೆಂಪ್ಟ್ 2.5 ವರ್ಷದಲ್ಲಿ. ಅವ್ರಿಗೇನು ಉತ್ತರ ಸಿಕ್ಕಿದೆಯೋ ಏನೋ ಗೊತ್ತಿಲ್ಲ. ಏನ್ ಡಿಸೆಂಬರ್ಗಂತ ಅಂದಿದ್ದಾರೋ, ಜನವರಿಗಂತ ಅಂದಿದ್ದಾರೋ, ದೇವರಾಜ ಅರಸ್ ಅವರ ರೆಕಾರ್ಡ್ ಬ್ರೇಕ್ ಆದ್ಮೇಲೆ ಅಂತ ಅಂದಿದ್ದಾರೋ, ಅಥವಾ ಬಜೆಟ್ ಮಂಡನೆ ಆದ್ಮೇಲೆ ಅಂದಿದ್ದಾರೋ, ಆದ್ರೆ ಜೀವಂತವಾಗಿದೆ ಅಷ್ಟೆ. ಇಶ್ಯೂ ಜೀವಂತ ಆಗಿದೆ. ತಾತ್ಕಾಲಿಕವಾಗಿ ಇದಕ್ಕೆ ತೇಪೆ ಹಚ್ಚಲಾಗಿದೆ.